CITU 16ನೇ ರಾಜ್ಯ ಸಮ್ಮೇಳನ ಪ್ರಚಾರ ಮತ್ತು ಸಾರ್ವಜನಿಕರಿಂದ ನಿಧಿ ಸಂಗ್ರಹ ಕಾರ್ಯಕ್ರಮ ಉದಯಪುರ ಗ್ರಾಮದಲ್ಲಿ ನಡೆಯಿತು. ಇದೇ ಸಂದರ್ಭದಲ್ಲಿ CITU ಜಿಲ್ಲಾ ಅಧ್ಯಕ್ಷರು ಧರ್ಮೇಶ್, ಉಪಾಧ್ಯಕ್ಷರು ಮಂಜುನಾಥ್, ಹರೀಶ್ ಟಿಡಿ, CITU ತಾಲ್ಲೂಕು ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಟಿಎಸ್ ಚಂದ್ರೇಗೌಡ, ಅಧ್ಯಕ್ಷರು ಕರಿಯಪ್ಪ ದಂಡಿಗನಹಳ್ಳಿ ಹೋಬಳಿ ಅಧ್ಯಕ್ಷರು ರಘು, ಕಾರ್ಯದರ್ಶಿ ಯುಎಲ್ ಲಕ್ಷ್ಮೇಗೌಡ ಹಾಗೂ ಹೋಬಳಿ ಎಲ್ಲಾ ನೌಕರರು ಮತ್ತು ತಾಲ್ಲೂಕಿನ ಎಲ್ಲಾ ಹೋಬಳಿ ಮುಖಂಡರು ಮತ್ತು ಸದಸ್ಯ ಉಪಸ್ಥಿತಿ ಇದ್ದರು.
ಎಲ್ಲ ವಸತಿ ರಹಿತರಿಗೆ ಮನೆಗಳು ಬೇಕೇ ಬೇಕು. CITU ಜಿಂದಾಬಾದ್. ದುಡಿಯೋ ಜನರ ಐಕ್ಯತೆ ಚಿರಾಯುವಾಗಲಿ. ಇವತ್ತು CITUನ 16ನೇ ರಾಜ್ಯ ಸಮ್ಮೇಳನದ ಪ್ರಚಾರ ಮತ್ತು ನಿಧಿ ಸಂಗ್ರಹದ ಭಾಗವಾಗಿ ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿಯ ಇಲ್ಲಿ ಉದಯಪುರದಲ್ಲಿ ನಾವೊಂದು ಪ್ರಚಾರ ಸಭೆ ನಡೆಸ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, CITUನ 16 ರಾಜ್ಯ ಸಮ್ಮೇಳನ ನವೆಂಬರ್ 13 ಮತ್ತು 14, 15ನೇ ತಾರೀಕು ಹಾಸನದ ಡಾಕ್ಟರ್ BR Ambedkar ಭವನ ನಡೀತಾ ಇದೆ. ಈ ಸಮ್ಮೇಳನ ಬಹಳ ಮುಖ್ಯವಾಗಿರ್ತಕ್ಕಂಥ ಸಮ್ಮೇಳನ. ಕರ್ನಾಟಕ ರಾಜ್ಯದ ದುಡಿಯೋ ಜನರ, ರೈತರ, ಕಾರ್ಮಿಕರ, ಕೂಲಿಕಾರರ ಹಲವಾರು ಪ್ರಶ್ನೆಗಳಿಟ್ಕೊಂಡು ಅವರ ಕೂಲಿಯ ಪ್ರಶ್ನೆ, ಅವರ ಭೂಮಿಯ ಪ್ರಶ್ನೆ, ಅವರ ವಸತಿಯ ಪ್ರಶ್ನೆಗಳು, ಆರೋಗ್ಯದ ಹಕ್ಕಿನ ಕುರಿತಾಗಿ ಹಲವಾರು ಪ್ರಶ್ನೆ ಇಟ್ಕೊಂಡು ಆ ಚರ್ಚೆ ನಡೀತಾ ಇದೆ. ಸುಮಾರು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ತಾಲೂಕುಗಳಿಂದ ವಿವಿಧ ಕಾರ್ಮಿಕ ಸಂಘಟನೆಗಳನ್ನು, ವಿವಿಧ ಜನಪರ ಸಂಘಟನೆಗಳನ್ನ ಪ್ರತಿನಿಧಿಸಿ ಸುಮಾರು 400 ಜನ 3 ದಿನ ಹಾಸನದಲ್ಲಿರ್ತಾರೆ. ಅವರಿಗೆ ಎಲ್ಲ ವ್ಯವಸ್ಥೆಗಳನ್ನ ನಾವು ಕಲ್ಪಿಸಲಾಗ್ತಾ ಇದೆ. ಆ ಉದ್ದೇಶ ಇರುವಂಥದ್ದು ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಇಡೀ ದುಡಿಯೋ ಜನರ ಹಲವಾರು ಸಂಕಷ್ಟಗಳ ಬಗ್ಗೆ ಪರಿಹಾರ ಹುಡುಕಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ. ಇವತ್ತು ಸರ್ಕಾರದ ನೀತಿಗಳು, ಅದು ಯಾವುದೇ ಸರ್ಕಾರ ಆಗಿರಲಿ, ರಾಜ್ಯ ಸರ್ಕಾರ ಆಗಿರಲಿ, ಕೇಂದ್ರ ಸರ್ಕಾರ ಆಗಿರಲಿ, ಸರ್ಕಾರದ ನೀತಿಗಳು ಜನಪರವಾಗಿಲ್ಲ, ಕಾರ್ಮಿಕರ ಪರವಾಗಿಲ್ಲ, ರೈತರ ಪರವಾಗಿಲ್ಲ. ಕೆಲವೇ ಕಾರ್ಪೊರೇಟ್ ಕಂಪನಿಗಳಿಗೆ ಲಾಭವನ್ನು ಮಾಡಿಕೊಡ್ಲಿಕ್ಕೆ ಈ ದೇಶದ ರೈತರ ಭೂಮಿಯನ್ನು ಇವತ್ತು ಸಂಪೂರ್ಣವಾಗಿ ಅವರು ಸ್ವಾಧೀನ ಕೊಡಲಿಕ್ಕೆ ಇವತ್ತು ಸರ್ಕಾರಗಳ ನೀತಿಗಳು ತಯಾರಾಗಿದ್ದಾವೆ. GST ಹೆಸರಿನಲ್ಲಿ ಜನರ ಲೂಟಿ ಮಾಡಲಾಗ್ತಾ ಇದೆ. ಇವತ್ತು ಕಾರ್ಮಿಕರ ಮತ್ತು ರೈತರ ಜನರ ತಲಾ ಆದಾಯವನ್ನು ಹೆಚ್ಚು ಮಾಡಲಿಕ್ಕೆ ಸರ್ಕಾರದ ಹತ್ರ ಯಾವುದೇ ನೀತಿಗಳಿಲ್ಲ. ನಿರುದ್ಯೋಗ ಸಮಸ್ಯೆ ಅತ್ಯಂತ ತೀವ್ರತರವಾಗಿ ಏರಿಕೆ ಆಗ್ತಾ ಇದೆ. GSTನ ಇಳಿಕೆ ಮಾಡಿದೆ ಅಂತ ಮಾತ್ರ ಹೇಳ್ತಾರೆ. ಆದರೆ GST ಇಳಿಕೆ ಮಾಡಿದರೂ ಕೂಡ ಜನರ ಹತ್ರ ಕೊಡಲಿಕ್ಕೆ ಹಣ ಇಲ್ಲ. ಇವತ್ತಿನ ವರದಿಗಳೇನು ಹೇಳ್ತಾ ಇದ್ದಾವೆ, ಆರ್ಥಿಕ ಸಮೀಕ್ಷೆ ಹೇಳ್ತಿದೆ ಅಂದರೆ, ಮೊನ್ನೆ ಕೇಂದ್ರ ಸರ್ಕಾರ GSTನ ತಗ್ಗಿಸಿದ್ರೂ ಕೂಡ ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಆರ್ಥಿಕ ಉತ್ತೇಜನ ಸಿಕ್ಕಿಲ್ಲ, ಜನರು ಹೆಚ್ಚು ಪರ್ಚೇಸ್ ಮಾಡಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅದರ್ಥ GST ಬೆಲೆ ಇಳಿಸಿದ್ರೆ ಮಾತ್ರ ಸಾಲದು, ಜನರ ಆದಾಯ ಹೆಚ್ಚಾಗಬೇಕು ಅನ್ನೋದು ತೋರಿಸ್ತಾ ಇದೆ. ಸೊ ಜನರ ಆದಾಯ ಹೆಚ್ಚಾಗೋದು ಯಾವಾಗ ಅಂದರೆ ಕಾರ್ಮಿಕರ ವೇತನ ಹೆಚ್ಚಳ ಆದಾಗ. ಕಾರ್ಮಿಕರಿಗೆ ಕನಿಷ್ಠ 36,000 ರೂಪಾಯಿ ವೇತನ ಸಿಗಬೇಕು ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ತೀರ್ಪದು. ಸುಪ್ರೀಂ ಕೋರ್ಟ್ನ ತೀರ್ಪಿನ ಭಾಗವಾಗಿ ಇಷ್ಟೇ ವೇತನ ಕೊಡಬೇಕು ಅಂತ ಆದೇಶ ಇದ್ದರೂ ಕೂಡ ಕಾರ್ಮಿಕರ ವೇತನಗಳು ಈ ಕರ್ನಾಟಕದಲ್ಲಾಗಲಿ ಇಡೀ ದೇಶದ ಹೆಚ್ಚಳ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಇರುವಂಥದ್ದು ಸರ್ಕಾರಗಳನ್ನು ಹಿಡಿತ ಇಟ್ಕೊಂಡಿರ್ತಕ್ಕಂಥ ದೊಡ್ಡ ದೊಡ್ಡ ಬಂಡವಾಳಿಗರು ಮತ್ತು ಕಾರ್ಪೊರೇಟ್ ದಣಿಗಳಿದ್ದಾರೆ, ಅವರ ಲಾಭ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ವೇತನ ಹೆಚ್ಚಳ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಅದೇ ರೀತಿ ರೈತರ ಬೆಳೆಗಳಿಗೆ ಉತ್ತಮವಾಗಿರ್ತಕ್ಕಂಥ ಬೆಲೆ ಸಿಕ್ಕಿದ್ರೆ ಮಾತ್ರನೇ ರೈತರ ಆದಾಯ ಹೆಚ್ಚಾಗುತ್ತೆ. ಸೊ ರೈತರ ಆದಾಯ ಹೆಚ್ಚಾಯಿತು ಅಂದರೆ ಆರ್ಥಿಕ ಚಟುವಟಿಕೆ ಉತ್ತೇಜನ ಸಿಗುತ್ತೆ. ಸೊ ರೈತರ, ಕಾರ್ಮಿಕರ, ಕೂಲಿಕಾರರ ಆದಾಯ ಹೆಚ್ಚಾದರೆ ಮಾತ್ರನೇ ಆರ್ಥಿಕ ಚಟುವಟಿಕೆ ಉತ್ತೇಜನ ಸಿಗುತ್ತೆ, ಉತ್ಪಾದನೆ ಹೆಚ್ಚಾಗುತ್ತೆ. ಉತ್ಪಾದನೆ ಹೆಚ್ಚಾದಾಗ ಉದ್ಯೋಗ ಸೃಷ್ಟಿಯಾಗುತ್ತೆ. ಇವೆಲ್ಲ ಒಂದಕ್ಕೊಂದಕ್ಕೆ ಸಂಬಂಧ ಇದೆ. ಸೊ ಯಾವುದನ್ನು ಕೂಡ ಈ ಸರ್ಕಾರಗಳು ಮಾಡದೇ ಇರೋದ್ರಿಂದ CITU ಅತ್ಯಂತ ಪ್ರಮುಖವಾಗಿ ನಾವು ಪ್ರತಿಪಾದನೆ ಮಾಡ್ತಾ ಇರತಕ್ಕಂಥದ್ದು ರೈತರ ಮತ್ತು ಕಾರ್ಮಿಕರ ಶ್ರಮಕ್ಕೆ ತಕ್ಕನಾಗಿರ್ತಕ್ಕಂಥ ಕೂಲಿಯನ್ನು ಕೊಡಿ, ಕಾರ್ಮಿಕರಿಗೆ ಕನಿಷ್ಠ 36,000 ರೂಪಾಯಿ ಕೂಲಿ ನಿಗದಿ ಮಾಡಿರಿ, ರೈತರ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿರಿ, ವೈಜ್ಞಾನಿಕ ಬೆಂಬಲ ಬೆಲೆ ನಿಗದಿ ಮಾಡಿರಿ, ವಸತಿ ಇಲ್ಲದೆ ಇರತಕ್ಕಂಥವ್ರಿಗೆ ವಸತಿ ಕೊಡ್ತಕ್ಕಂಥ ಯೋಜನೆ ಮಾಡಿರಿ, ಉಚಿತ ಆರೋಗ್ಯ ವ್ಯವಸ್ಥೆನ ಕಲ್ಪಿಸಿ, ಉಚಿತ ಶಿಕ್ಷಣ ವ್ಯವಸ್ಥೆನ ಕಲ್ಪಿಸಿ ಅನ್ನುವಂಥ ಒತ್ತಾಯ ಮಾಡಿ ಇಡೀ ದೇಶಾದ್ಯಂತ ಹೋರಾಟ ಮಾಡ್ತಾಯಿದ್ವಿ. ನಮ್ಮ ಜೊತೆಗೆ ಎಲ್ಲ ದಲಿತ ಚಳವಳಿಗಳು, ರೈತ ಚಳವಳಿಗಳು, ಎಲ್ಲ ವಿಭಾಗದ ಪ್ರಗತಿಪರ ಜನಪರ ಚಳವಳಿಗಳು ನಮ್ಮೊಟ್ಟಿಗಿದ್ದಾವೆ. ಸೊ ಈ 16ನೇ ರಾಜ್ಯ ಸಮ್ಮೇಳನ ಹಾಸನದಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ತೀರ್ಮಾನವನ್ನು ಕೈಗೊಳ್ಳಲಿದೆ. ಸೊ ಅದರ ಪ್ರಚಾರಕ್ಕೋಸ್ಕರ ಇವತ್ತು ಈ ಉದಯಪುರದಲ್ಲಿ ನಾವು ಈ ಪ್ರಚಾರ ಮಾಡ್ತಾ ಇದ್ವಿ. ಕಾರ್ಮಿಕರು ಬೀದಿ ಬೀದಿಯಲ್ಲಿ ಸಾರ್ವಜನಿಕರಿಂದ ನಿಧಿ ಸಂಗ್ರಹ ಮಾಡ್ತಾ ಇದ್ದಾರೆ. ಏಕೆಂದರೆ ಇಷ್ಟು ದೊಡ್ಡ ಸಮ್ಮೇಳನವನ್ನು ಜನರೇ ನಡೆಸಬೇಕು ಅನ್ನೋ ಉದ್ದೇಶ. ಇದು ಜನಪರ ಸಂಘಟನೆ, ಕಾರ್ಮಿಕರ ಸಂಘಟನೆ, ಹಾಗೆ ಜನರು ಸಹಾಯ ಮಾಡಬೇಕು ಅನ್ನೋ ಮನವಿ ಮಾಡಲಿಕ್ಕೋಸ್ಕರ ಮಾಡ್ತಾ ಇದ್ವಿ. ಸೊ ಹಾಗಾಗಿ ಇವತ್ತಿನ ಈ ಪ್ರಚಾರ ಸಭೆ ಚನ್ನರಾಯಪಟ್ಟಣದ ಎಲ್ಲ ಹೋಬಳಿಗಳು ನಡೆಯುತ್ತೆ. ಅದೇ ರೀತಿ ಹಾಸನ ಜಿಲ್ಲೆಯ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ ಈ ಪ್ರಚಾರ ಸಭೆಗಳು ನಡೀತಾ ಇದೆ.